ನೀವು ಕಂಡ ಅತಿ ಕಠಿಣವಾದ ಕ- ಕಷ್ಟ ದಿನ ಯಾವುದು? ಕಠಿಣ, ನೀವು ಇಷ್ಟುವರೆಗೆ ಎಲ್ಲೂ ಹೇಳಿಲ್ಲ ಅಂಥದ್ದೇನಾದ್ರು ಇದೆಯಾ? ತುಂಬಾ ಕಠಿಣ, ತುಂಬಾ ಕಾಡುತ್ತೆ, ಹೇಳುವಂಥದ್ದು ಅಲ್ಲ ಆದ್ರೆ ಹೇಳ್ತೀನಿ ಅನ್ನೋ ಥರ ಇದ್ರೆ ಯಾರು ಹೇಳ್ಬೋದಂತ.
ಮೇಡಮ್, ನನ್ನ ಒಬ್ಬರು ಸ್ನೇಹಿತರು ಕೋವಿಡ್ ಟೈಮಲ್ಲಿ ತೀರ್ಕೊಂತಾರೆ.
ಹ್ಮ್ ಹ್ಮ್
ಎಲ್ಲೂ ಕೂಡ ಅದನ್ನು ನಾನು ಹೇಳ್ಕೊಂಡಿಲ್ಲ, ಜಾಸ್ತಿ ಶೇರ್ ಮಾಡ್ಕೊಂಡಿಲ್ಲ. ಅವ್ರು ತೀರ್ಕೊಂತಾರೆ, ಯಾಕಂದ್ರೆ ನನಗೊಂಥರ ಬ್ಯಾಕ್ ಬೋನ್ ಆಗಿ ನಿಂತಿದ್ರು.
ಹ್ಮ್
ಆ ವ್ಯಕ್ತಿ ತೀರ್ಕೊಂಡಾಗ ನನಗೆ ಏನೂ ತೋಚಲ್ಲ, ಯಾಕಂದ್ರೆ ತುಂಬ ಸಪೋರ್ಟಿವ್ ಆಗಿದ್ರು ಆ ವ್ಯಕ್ತಿ.
ಹ್ಮ್
ಆ ವ್ಯಕ್ತಿ ಯಾವತ್ತೂ ಹೇಳೋರು, ಸೂರಿ ಮಾತಾಡೋರ್ ಬಗ್ಗೆ ತಲೆ ಕೆಡಿಸ್ಕೋಬೇಡ, ಮಾತಾಡೋರು ಮಾತಾಡ್ತಾನೆ ಇರ್ತಾರೆ, ನೀನೇನು ಅನ್ನೋದನ್ನ ನಿನ್ನ ಅಕ್ಕಪಕ್ಕದವ್ರಿಗೆ ಗೊತ್ತಾ, ನಿನ್ನ ಮನೆಯವ್ರಿಗೆ ಗೊತ್ತಾ, ನಿನ್ನ ಹೆಂಡತಿ ಮಕ್ಳಿಗೆ ಗೊತ್ತಾ, ಸಾಕು.
ಹ್ಮ್ ಹ್ಮ್
ನೀನು ಅದನ್ನ ಬೇರೆಯವ್ರಿಗೆ ಪ್ರೂವ್ ಮಾಡೋ ಅವಶ್ಯಕತೆ ಇಲ್ಲ.
ಹ್ಮ್
ಯಾರೋ ಮಾತಾಡ್ತಾರೆ ಅಂತ ಹೇಳ್ಬಿಟ್ಟು ಅದಕ್ಕೆ ನೀನು ರಿಯಾಕ್ಟ್ ಮಾಡಿದ್ರೆ ಏನೂ ಅವಶ್ಯಕತೆನೂ ಇಲ್ಲ. ನೀನೇನು ಅನ್ನೋದನ್ನ ತಿಳ್ಕೊ, ನೀನ್ ಏನು ಹೇಗಿರ್ಬೇಕು ಅನ್ನೋದನ್ನ ತಿಳ್ಕೊ ಅಂತ ಹೇಳೋರು ಯಾವತ್ತೂ ಕೂಡ.
ಹ್ಮ್ ಹ್ಮ್
ನಾನು ಅದನ್ನೇ ಜೀವನದಲ್ಲಿ ಅಳವಡಿಸ್ಕೋಬೇಕು ಅಳವಡಿಸ್ಕೋಬೇಕು ಯಾವತ್ತು ಅಂತಿದ್ದೆ, ಬಟ್ ಅದಕ್ಕೆ ನನಗೆ ಅವಕಾಶ ಸಿಗ್ತಾ ಇರಲಿಲ್ಲ.
ಹ್ಮ್
ಈ ಒಂದು ಬಿಗ್ ಬಾಸ್ ಚಾನ್ಸ್ ಸಿಕ್ಕು, ಒಂದು ಅವಕಾಶ ಸಿಕ್ಕು, ಒಳಗಡೆ ಹೋಗಿ ಬಂದ ಮೇಲೆ ನನಗೆ ಅದು ಹೇಗಾಗ್ಬಿಟ್ಟಿದ್ದೀನಿ ಅಂದರೆ, ನೀರಿನ ಮೇಲಿನ ಗುಳ್ಳೆಯ ಜೀವನ, ಇರೋದು ನಾಲ್ಕು ದಿನ, ಸತ್ತಾಗ ಮಣ್ಣಲ್ಲೇ ಉಳೋದು, ಬಂಗಾರದ ಪೆಟ್ಟಿಗೆಯಲ್ಲಿ ಉಳಲ್ಲ,
ಹ್ಮ್ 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 ಹೌದು.
ಉಡ್ದಾರನು ಕೂಡ ಅಲ್ಲ ಬಿಡಲ್ಲ, ಮೈ ಮೇಲಿರೋ ಅದನ್ನ ಅದನ್ನು ಕಟ್ ಮಾಡಿ ಊತ ಊತಾಕ್ತಾರೆ ನಮ್ಮನ್ನ.
ಹೌದು ಹೌದು. ಹ್ಮ್
ಆ ಥರ ಇರ್ಬೇಕಾದ್ರೆ ನಾವು ಯಾವ್ದ್ರ ಮೇಲೆ ಆಸೆ ಪಟ್ಟು ಏನು ಮಾಡ್ತೀರಾ?
ಹ್ಮ್
ಸಾಕು, ನಾನೇನು ತೋರಿಸ್ಬೇಕಾಗಿತ್ತು, ನಾನೇನು ಹೇಳ್ಬೇಕಾಗಿತ್ತು ಜನಗಳಿಗೆ, ಏನೇ ಇದ್ರೂ ಕೂಡ ಅವನು ಆ ವ್ಯಕ್ತಿಗೆ ಎಷ್ಟೇ ಕೋಟಿ ಇದ್ರೂ ಕೂಡ ಒಂದು ಊಟ ಅಂತ ಸಂಪಾದನೆ ಮಾಡ್ಕೋಬೋದು, ಎಷ್ಟು ಕಷ್ಟಪಡ್ತಾನೆ, ಆ ಊಟದ ವ್ಯಾಲ್ಯೂ ಏನು ಅಂತ ಅವ್ರಿಗೆ ಗೊತ್ತಾಗಬೇಕು ಅನ್ನೋ ಕಾರಣಕ್ಕೋಸ್ಕರ ನಾನು ಬಿಗ್ ಬಾಸ್ಗೆ ಒಂದು ಅವಕಾಶ ನನಗೆ ಆಫರ್ ಕೊಟ್ಟಾಗ ನಾನು ಹೋಗಿ ಬಂದಿದ್ದುಂಟು.
ಹ್ಮ್ ಹ್ಮ್ ಹ್ಮ್
ಅದನ್ನು ನಾನು ಅಲ್ಲಿ ಪ್ರೂವ್ ಮಾಡ್ಕೊಂಡು ಬಂದಿದ್ದೀನಿ.
ಹ್ಮ್
ಚಾಪ್ಟರ್ ಒನ್ ಸುರೇಶ್ ಆ ಥರ ಇದ್ದಿದ್ದು, ಚಾಪ್ಟರ್ ಟು ಸಿಂಪಲ್ ಸುರೇಶ್ ಆಗಿ ಇನ್ನು ಮೇಲಿಂದ ಜನಗಳಿಗೆ ಇಷ್ಟ ಆಗೋ ಥರ.
ಹ್ಮ್
ಸುದೀಪ್ ಸರ್ ಪ್ರತಿ ವೀಕೆಂಡ್ ಬಂದಾಗ ಹೇಳೋರು ನನಗೆ, ಎಷ್ಟು ಮುಗ್ಧ ಕಾಣಿಸ್ತಾ ಇದೆ ಸುರೇಶ್, ಎಷ್ಟು ಲಕ್ಷಣವಾಗಿ ಕಾಣಿಸ್ತಿದ್ರೆ, ನಿಮ್ಮನ್ನ ನೋಡೋಕೆ ಒಂಥರ ಖುಷಿ ರೀ ನಮಗೆ ಸುರೇಶ್ ಸೂರಿ ಅಂತ ಹೇಳೋರು.
ಹ್ಮ್ ಹ್ಮ್ ಹ್ಮ್
ಅದು ನನಗೆಲ್ಲೋ ಮನಸ್ಸಿಗೆ ತುಂಬಾ ನಾಟ್ಬಿಡ್ತು ಆ ಮಾತುಗಳು, ಸುದೀಪ್ ಸರ್ ಹೇಳೋ ಮಾತುಗಳು. ಯಾಕಂದ್ರೆ ಅವ್ರೊಂಥರ ನಮಗೆ ಗಾಡ್ ಫಾದರ್ ಇದ್ದಂಗೆ.
ಹೌದು.
ಅವ್ರೇನು ಅವ್ರು ಯಾಕಂದ್ರೆ ಅಷ್ಟು ದೊಡ್ಡ ಮನುಷ್ಯ, ಅಂತ ದೊಡ್ಡ ಆ್ಯಕ್ಟ್ರು ನಮ್ಗಳ ಹತ್ರ ಮಾತಾಡಬೇಕು, ನಮ್ಗಳನ್ನ ಅಷ್ಟು ಚೆನ್ನಾಗಿ ಅವ್ರಿಗೆ ನಮ್ಗೆ ಬುದ್ಧಿ ಮಾತು ಹೇಳ್ಬೇಕು ಅನ್ನೋದು ಏನೂ ಇಲ್ಲ ಅವ್ರಿಗೆ.
ಹ್ಮ್ ಹ್ಮ್ ಹ್ಮ್
ಅಷ್ಟು ಸಿಂಪಲ್ ಆಗಿ ನಮ್ಮ ಬಗ್ಗೆ ಅವ್ರು ಹೇಳ್ತಾರೆ.
ಹ್ಮ್
ಅದನ್ನ ನಾನು ಅವ್ರು ಹೇಳಿದನ್ನ ನಾನು ಯಾಕೆ ನನ್ನ ಜೀವನದಲ್ಲಿ ಅಳವಡಿಸ್ಕೋಬಾರ್ದು ಅನ್ನೋದನ್ನ ನಿರ್ಧಾರ ಮಾಡಿ ನಾನು ಹೊರಗಡೆ ಬಂದೆ.
ಹ್ಮ್
ನಾನು ಇನ್ನೊಂದು ಸ್ವಲ್ಪ ದಿನ ಇದ್ರೆ, ನಾನು ಇನ್ನೊಂದು ಎರಡು ಆಸೆಗಳಿತ್ತು, ಅದನ್ನು ನಾನು ಹೇಳ್ಕೋಬೇಕಂತ ಇದ್ದೆ.
ಹ್ಮ್
ಅದನ್ನ ಇನ್ನೊಂದ್ಸಲ ಏನಾದರೂ ಸ್ಟೇಜ್ ಮೇಲೆ ಅವಕಾಶ ಸಿಕ್ತು ಅಂದ್ರೆ ಸುದೀಪ್ ಸರ್ ಜೊತೆಗೆ ಅವತ್ತೇ ಅಲ್ಲೇ ಶೇರ್ ಮಾಡ್ಕೋತೀನಿ.
ಹ್ಮ್.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.